ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ವಿಡಿಯೋ ಮಾಡೋದಕ್ಕೆ ಯಾವ ಥರ ಟ್ರೈಪಾಡು ಮತ್ತು ಇದು ಸೆಲ್ಫಿ ಸ್ಟಿಕ್ಕು ಮತ್ತು ಮೈಕು ಎಲ್ಲ ಯೂಸ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇದು ತುಂಬ ಚೆನ್ನಾಗಿದೆ ಇದು ಟ್ರೈಪಾಡು. ಇದು 800 ರೂಪಾಯಿ ಅಮೆಜಾನ್ನಲ್ಲಿ ತರಿಸಿದ್ದೆ. ಇದು ನೋಡಿರಿ, ತುಂಬ ಗಟ್ಟಿ ಇದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಮೊಬೈಲ್ ಇಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಇದೊಂದು ಟ್ರೈಪಾಡು ಒಂದು ಸ್ವಲ್ಪ ಕಾಸ್ಟ್ಲಿ ಇದು, ಆದರೂ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದನ್ನೊಂದು ತರಿಸಿದ್ದೀನಿ. ಈಗ ಸೆಲ್ಫಿ ಸ್ಟಿಕ್ಕು ಇವು ಎರಡು, ಇದೊಂದು ಇನ್ನೊಂದು ಪಕ್ಕದಲ್ಲಿರೋದು. ಇದು ವ್ಲಾಗ್ಸ್ ಮಾಡೋದಕ್ಕೆ ಬೇಕಲ್ವ ಸೆಲ್ಫಿ ಸ್ಟಿಕ್ಕು, ಅದಕ್ಕೋಸ್ಕರ ಇವು ಸ್ವಲ್ಪ ಕಡಿಮೆ ರೇಟ್. ಇವು ಒಂದು 300 ಒಳಗಡೆನೇ ಇವು ತಗೊಂಡಿರೋದು. ಇವು ತುಂಬ ಚೆನ್ನಾಗಿದ್ದಾವೆ ಎರಡೂ. ಇದೂ ಅದೇ ಸೆಲ್ಫಿ ಸ್ಟಿಕ್ಕೇ ಇದೂ. ಇದು ತುಂಬ ಚೆನ್ನಾಗಿದೆ ಇದು. ಈಗ ಇದು ಎರಡನೇ ಸಾರಿ ತಗೊಂಡಿದ್ದಿದ್ದು, ಮೊನ್ನೆ ರೀಸೆಂಟಲ್ಲಿ ತಗೊಂಡಿದ್ದೆ. ಇದು 300 ಒಳಗಡೆನೇ ಬರುತ್ತೆ. ಅದು ಪ್ರೈಸು ಇದು ಬಿಲ್ ಇಲ್ಲ ನನ್ನ ಹತ್ರ. ಇದು ಈಗ ಚೆನ್ನಾಗಿ ಮಾಡಿದ್ದಾರೆ, ಮೇಲೆಲ್ಲ ಲೈಟೆಲ್ಲ ಕೊಟ್ಬಿಟ್ಟಿದ್ದಾರೆ, ಅದರಲ್ಲೇ ರಿಮೋಟೆಲ್ಲ ಇದೆ, ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ಚಾರ್ಜಿಂಗಿಗೆ ಇದನ್ನ ಸ್ಪಿನ್ ಸಮೇತ ಕೊಟ್ಟಿದ್ದಾರೆ. ಈಗ ಇದು ಓವರ್ ಹೆಡ್ ಟ್ರೈಪಾಡ್ ಅಂತ. ಇದು ಏನಕ್ಕೆ ಅಂದರೆ ಇದು ಪೇಂಟಿಂಗ್ ಎಲ್ಲ ಮಾಡ್ತಾರಲ್ವ ಬುಕ್ಸಲ್ಲಿ, ಅದಕ್ಕೆ ಇದು <clears throat> ಚೆನ್ನಾಗಿರುತ್ತೆ. ಓವರ್ ಹೆಡ್ ಟ್ರೈಪಾಡ್ ಅಂತ ಬರುತ್ತೆ ಅದು, ಅದಕ್ಕೋಸ್ಕರ ಇದು ಅಲ್ಲಿ ಇರೋದೆಲ್ಲ ನಟ್ಟು ಬೋಲ್ಟು ಹಾಕ್ಕೋಬೇಕು ಟೇಬಲಿಗೆಲ್ಲನೂ. ಅದನ್ನು ತೋರಿಸ್ತೀನಿ ನಾನು ಆಮೇಲೆ. ಇದು ಮೈಕ್, ಇದನ್ನು ಮೊನ್ನೆ ರೀಸೆಂಟಾಗಿ ತರಿಸಿದ್ದೆ. ಇದು ಲೈವ್ ಮಾಡಬೇಕು ಅಂದರೆ ಮತ್ತು ವ್ಲಾಗ್ಸ್ ಮಾಡಬೇಕಾದ್ರೆ ಮೈಕ್ ಬೇಕಲ್ವ, ಹಾಗಾಗಿ ಚೆನ್ನಾಗಿದೆ ಇದು ಮೈಕು, ಚೀಪ್ ಆ್ಯಂಡ್ ಬೆಸ್ಟು. ಇದು ಚೆನ್ನಾಗಿದೆ ಮೈಕು. ಇಷ್ಟು ಇದಾವೆ ನನ್ನ ಹತ್ರ ವಿಡಿಯೋ ಮಾಡೋದಕ್ಕೆ, ವ್ಲಾಗ್ಸ್ ಮಾಡೋದಕ್ಕೆ ಸೆಲ್ಫಿ ಸ್ಟಿಕ್ ತೊಗೊಳ್ತೀನಿ. ಇದು ಕುಕ್ಕಿಂಗ್ ವಿಡಿಯೋ ಮಾಡೋದಕ್ಕೆ ಈ ಥರ ಟ್ರೈಪಾಡು ಯೂಸ್ ಮಾಡ್ತೀನಿ. ಇದು ಸೆಲ್ಫಿ ಸ್ಟಿಕ್ಕು. ಈಗ ಇದು ಎಷ್ಟು ಉದ್ದ ಬೇಕಾದರೂ ಮಾಡ್ಕೋಬೋದು ಇದನ್ನು. ತುಂಬ ಚೆನ್ನಾಗಿದೆ, ಈಗ ರೀಸೆಂಟಾಗಿ ತರಿಸಿರೋದು. ಇದೆಲ್ಲ ತುಂಬ ರಿಮೋಟು ಎಲ್ಲ ಲೈಟ್, ಅದು ಲೈಟು ಚಾರ್ಜ್ ಆಗುತ್ತೆ, ಕಲರ್ ಕಲರ್ ಲೈಟ್ ಬರುತ್ತೆ. ಅಲ್ಲಿ ಮೊಬೈಲ್ ಇಟ್ಕೊಂಡ್ರೆ ಮೊಬೈಲ್ಗೆ ಕಲರ್ ಬರುತ್ತೆ. ಈ ಥರ ಒಂದು 4 ಕಲರ್ ಲೈಟ್ ಬರುತ್ತೆ ಅದು. ಅದು ಚಾರ್ಜ್ ಮಾಡಬೇಕು. ಚೆನ್ನಾಗಿದೆ, ಗಟ್ಟಿನೂ ಇದೆ ಸೆಲ್ಫಿ ಸ್ಟಿಕ್ ಇದು. ಅದು ರಿಮೋಟ್, ಅದು ಆಫ್ ಮಾಡ್ಬೋದು ಮೊಬೈಲ್ಗೆ. ಅದು ಲೈಟ್ ಅದು.
ವ್ಲಾಗ್ಸ್ ಮಾಡೋದಕ್ಕೆ ಈ ಥರ ಸೆಲ್ಫಿ ಸ್ಟಿಕ್ಕೇ ಚೆನ್ನಾಗಿರ್ತವೆ. ಬಾಕ್ಸಲ್ಲಿ ಎಲ್ಲ ಕೊಟ್ಟಿದ್ದಾರೆ ಯಾವ ಥರ ಅಂತಂದು ಅದು ನೋಡ್ಕೋಬೇಕು. ಲೈಟ್ ಆನು ಆಫು ಮಾಡೋದಕ್ಕೆ ಸ್ವಿಚ್ಚು ಮತ್ತು ರಿಮೋಟು ಎಲ್ಲ ಇದೆ ಅದರಲ್ಲಿ. ಸೆಲ್ಫಿ ಸ್ಟಿಕ್ಕಲ್ಲಿ ತುಂಬ ಚೆನ್ನಾಗಿದೆ ಅದರಲ್ಲಿ. ಈಗ ಇದು ಮಾಮೂಲು ಸ್ಟಿಕ್, ಇದು ಮುಂಚೆ ತಗೊಂಡಿದ್ದಿದ್ದು. ಇದರಲ್ಲೇನು ಲೈಟ್ ಇಲ್ಲ, ಸಿಂಪಲ್ ಇದು. ಆ ಥರ ಮೊಬೈಲ್ ಇಟ್ಕೋಬೇಕು. ಆ ಥರ ಕ್ಲಿಪ್ ಇರುತ್ತೆ ಮೇಲ್ಗಡೆ, ಕ್ಲಿಪ್ಗೆ ಮೊಬೈಲ್ ಹಾಕ್ಕೋಬೇಕು. ಸ್ವಲ್ಪ ಇದು ಲೈಟ್ ವೆಯ್ಟ್ ಇದೆ, ತೂಕ ಜಾಸ್ತಿ ಇಲ್ಲ. ಇದು ವ್ಯಾನಿಟಿ ಬ್ಯಾಗಲ್ಲಿ ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡು ಹೋಗ್ಬೋದು. ಚಿಕ್ಕದು ಚೆನ್ನಾಗಿದೆ. ಬ್ಯಾಗಲ್ಲೇ ಇಟ್ಕೊಂಡು, ಚಿಕ್ಕ ವ್ಯಾನಿಟಿ ಬ್ಯಾಗಲ್ಲೇ ಇಟ್ಕೋಬೋದು. ಚೆನ್ನಾಗಿ ಇದೆ ಚಿಕ್ಕದಾದ್ರೂ. ಇದನ್ನೇ ಓವರ್ ಹೆಡ್ ಟ್ರೈಪಾಡ್ ಅಂತ ಹೇಳ್ತೀವಿ. ಇದನ್ನು ಟೇಬಲ್ಗೆ ಅದನ್ನು ಬೋಲ್ಟ್ ಹಾಕ್ಕೋಬೇಕು. ಟೇಬಲ್ಗೆ ಹಾಕ್ಕೊಂಡ್ರೆ ನಿಂತ್ಕೊಳ್ಳುತ್ತೆ. ಇದು ಒಳ್ಳೆ ಕ್ವಾಲಿಟಿ, ತುಂಬಾ ಚೆನ್ನಾಗಿದೆ. ಇದು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದು. ಇದು 1000, 1000 ಇರ್ಬೋದು ಇದು ಅಮೌಂಟು. ಇದ್ರ ಬೆಲೆ ಭಾಳ ಗಟ್ಟಿ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಅಮೆಜಾನ್ನಲ್ಲಿ ತಂದಿರೋದು. ಇದಕ್ಕೆ ಮೊಬೈಲ್ ಆ ಥರ ಕ್ಲಿಪ್ಪಿಗೆ ಮೊಬೈಲ್ ಹಾಕೋದು. ಇದು ನಟ್ಟು ಬೋಲ್ಟ್ ಹಾಕ್ಬಿಟ್ಟು ಟೇಬಲಿಗೆ ಫಿಕ್ಸ್ ಮಾಡಬೇಕು ಇದನ್ನು. ಆ ಥರ ಮಾಡಿದರೆ ಅದು ನಟ್ಟು ಓಪನ್ ಆಗುತ್ತೆ. ಅದು ಟೇಬಲ್ಗೆ ಇಲ್ಲ ಕಿಚನ್ ಟೈಲ್ಸ್ಗೆ ಫಿಕ್ಸ್ ಮಾಡಿಕೊಂಡ್ರೆ ಟ್ರೈಪಾಡ್ ಕುತ್ಕೊಳ್ಳುತ್ತೆ. ಆ ಥರ ಲಾಕ್ ಮಾಡಬೇಕು, ಓಪನ್ ಆಗೋದು ಆ ಥರ ಲಾಕ್ ಈ ಥರ ಟೈಟಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಆದರೆ ತುಂಬ ಗಟ್ಟಿ, ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ ಇದು. ಎಷ್ಟು ವರ್ಷ ಆದರೂ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು.
ಇವೆರಡು ಫ್ಲಿಪ್ಕಾರ್ಟಲ್ಲೇನೋ ತರಿಸಿದ್ದೆ ಇದನ್ನು. ಎರಡು ಚಿಕ್ಕವು ಸೆಲ್ಫಿ ಸ್ಟಿಕ್ಕು, ಅವೆರಡು ದೊಡ್ಡವು ಎರಡು ಅಮೆಜಾನ್ನಲ್ಲಿ ತರಿಸಿದ್ದೆ. ಅವೆಲ್ಲ ಬಿಲ್ಗಳೆಲ್ಲ ಇಲ್ಲ ನನ್ನ ಹತ್ರ. ಈಗ ಇವು ಮೂರು ಇದ್ದಾವೆ, ಇನ್ನೂ ಒಂದು ನಾಲ್ಕು ಇದ್ದಾವೆ ಒಟ್ಟು ನನ್ನ ಹತ್ರ ಟ್ರೈಪಾಡು. ಇನ್ನೂ ಒಂದು ಟ್ರೈಪಾಡ್ ಇತ್ತು, ಅದು ಒಂಥರ ಲೈಟಿಂಗ್ ಬರುತ್ತೆ ಆ ಥರ ಟ್ರೈಪಾಡು. ಇದು ಮೈಕು, ಮೈಕ್ ಬೇಕಲ್ವ ಲೈವ್ ಮಾಡೋದಕ್ಕೆ ಮತ್ತು ವ್ಲಾಗ್ಸಿಗೆ ಆಡಿಟ್ ಮಾಡೋಕ್ಕೆಲ್ಲ ಮೈಕ್ ಬೇಕಾಗುತ್ತೆ. ಅದಕ್ಕೋಸ್ಕರ ಇದು ಚೀಪ್ ಆ್ಯಂಡ್ ಬೆಸ್ಟ್. ಇದು 300 ಏನೋ ಇದೆ ಇದು ಮೈಕು, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಚಾರ್ಜ್ ಮಾಡ್ಕೋಬೇಕು. ಇದರಲ್ಲೆಲ್ಲ ಕೊಟ್ಟಿದ್ದಾರೆ ಯಾವ ಥರ ಅದನ್ನು ಫಿಕ್ಸ್ ಮಾಡ್ಕೋಬೇಕು ಅಂತಂದು. ಈಗ ಇದರಲ್ಲಿದೆ ನೋಡಿರಿ, ಒಂದು ಮೈಕು ಮೊಬೈಲ್ಗೆ ಹಾಕಬೇಕು, ಒಂದು ಮೈಕು ನಾವು ಕ್ಲಿಪ್ ಇರುತ್ತಲ್ವ ಅದನ್ನು ನಾವು ಹಾಕ್ಕೋಬೇಕು. ನೋಡಿ, ಅದು ಕ್ಲಿಪ್ ಕೊಟ್ಟಿದ್ದಾರಲ್ವ, ಅದನ್ನು ನಾವು ಹಾಕ್ಕೋಬೇಕು, ಇನ್ನೊಂದು ಮೊಬೈಲ್ಗೆ ಹಾಕೋದು. ಇದರಲ್ಲೆಲ್ಲ ಕೊಟ್ಟಿದ್ದಾರೆ ಹೇಗೆ ಅದನ್ನು ಫಿಕ್ಸ್ ಮಾಡೋದು, ಯಾವ ಥರ ಯೂಸ್ ಮಾಡೋದು ಅಂತ. ಕ್ಯಾಟ್ಲಾಗ್ ಥರ ಇದೆ ಅದು. ಇದು ಮೊಬೈಲ್ಗೆ ಹಾಕೋದು, ಇದು ಮೊಬೈಲ್ಗೆ ಅದನ್ನು ಫಿಕ್ಸ್ ಮಾಡಿಬಿಡೋದು. ಇನ್ನೊಂದು ಮೈಕು ನಾವು ಹಾಕ್ಕೋಬೇಕು ನಮ್ಮ ಬಟ್ಟೆಗೆ. ಕತ್ತಿನ ಹತ್ರ ಹಾಕ್ಕೊಂಡ್ರೆ ನಾವು ಮಾತಾಡೋದೆಲ್ಲ ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ. ಇದು ಕ್ಲಿಪ್ ಕೊಟ್ಟಿರ್ತಾರೆ, ಈ ಥರ ಕ್ಲಿಪ್ ಹಾಕ್ಕೋಬೇಕು. ಇದೇನು ಜಾಸ್ತಿ ರೇಟ್ ಇಲ್ಲ, ಇದು 300 ಅಷ್ಟೇ ಮೈಕ್ ಇದು. ಇದು ಚಾರ್ಜಿಂಗ್ ಮಾಡೋದಕ್ಕೆ ವೈರ್ ಕೊಟ್ಟಿದ್ದಾರೆ ಅದಕ್ಕೆ, ಅದರೊಳಗಡೆ. ಇದು ಚಾರ್ಜಿಂಗ್ ಮಾಡೋದಕ್ಕೆ ಇದು ವೈರು, ಪಿನ್ ಅದು ಚಾರ್ಜಿಂಗ್ ಮಾಡೋದು. ಅದಕ್ಕೆ ಚಾರ್ಜ್ ಮಾಡಬೇಕು. ಚಾರ್ಜ್ ಆದರೆ ಅದು ವರ್ಕ್ ಮಾಡೋದು.
ಚೀಪ್ ಆ್ಯಂಡ್ ಬೆಸ್ಟ್ ಚೆನ್ನಾಗಿರ್ತವೆ. ತುಂಬ ದುಡ್ಡು ಹಾಕೋದಕ್ಕಿಂತ ಈ ಥರ ತಗೊಂಡ್ರೆ ಏನು ನಮಗೇನು ಲಾಸ್ ಆಗಲ್ಲ. ಜಾಸ್ತಿ ಈ ದುಡ್ಡು ಹಾಕ್ಬಿಟ್ಟು ತಗೊಂಡ್ರೆ ದುಡ್ಡು ಯೂಟ್ಯೂಬ್ನಲ್ಲಿ ದುಡ್ಡು ಬಂದ್ರಂತೂ ಸರಿ, ಬರಲಿಲ್ಲ ಅಂದರೆ ಸುಮ್ಮನೆ ಬಂಡವಾಳ ಹಾಕೋದು ಜಾಸ್ತಿ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ. ಇದನ್ನು ತರಿಸಿ ತುಂಬ ದಿವಸ ಆಯಿತು, ಸುಮಾರು ಒಂದು 3 ತಿಂಗಳ ಮೇಲಾಯಿತು. ಚೆನ್ನಾಗಿರುತ್ತೆ ಇದು ಮೈಕು, ಚೆನ್ನಾಗಿದೆ. ಇದಕ್ಕೂ ಈ ಥರ ಕೊಟ್ಟಿದ್ದಾರೆ, ಯಾವ ಥರ ಯೂಸ್ ಮಾಡೋದು ಅಂತಂದು. ಇದು ಸೆಲ್ಫಿ ಸ್ಟಿಕ್ಕಿಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಇದು ಯಾವ್ಯಾವುದು ಅಂತಂದು. ಇದು ಹೊಸದಾಗಿರೋದ್ರಿಂದ ಈಗ ಎಲ್ಲ ಮಾಡಲ್ ಚೇಂಜ್ ಆಗಿರುತ್ತೆ, ಅದಕ್ಕೋಸ್ಕರ. ಅದು ಪಿನ್ನು ಚಾರ್ಜ್ ಮಾಡೋದು. ಅದಕ್ಕೂ ಲೈಟ್ಗೂ ಚಾರ್ಜಿಂಗ್ ಮಾಡಬೇಕು. ಅದು ರಿಮೋಟ್, ಇದು ರಿಮೋಟು ಆಫು ಮತ್ತು ಆನ್ ಮಾಡೋದಕ್ಕೆ. ಅದರಲ್ಲೆಲ್ಲ ಕೊಟ್ಟಿದ್ದಾರೆ ಸ್ಲಿಪ್ಪಲ್ಲಿ ಯಾವ ಥರ ಯೂಸ್ ಮಾಡೋದು ಅಂತಂದು. ಅದೇ light. Okay, thank you friends.